ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬಿ ಎಡ್ ಥರ್ಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Environmental Education ಪರಿಸರ ಶಿಕ್ಷಣ ಎಂಬ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲ ಪ್ರಶ್ನೆ, ಜಲ ಮಾಲಿನ್ಯದ ಅರ್ಥ ಮತ್ತು ಕಾರಣಗಳು. ಜಲ ಮಾಲಿನ್ಯವೆಂದರೆ ನೀರಿನ ಮೂಲ ಸ್ವರೂಪದಲ್ಲಿ ಆಗುವ ಅಪಾಯಕಾರಿ ಬದಲಾವಣೆಯಾಗಿದೆ. ನೀರು ಶುದ್ಧವಾಗಿರುತ್ತೆ, ಆ ನೀರಿನ ಮೂಲ ಸ್ವರೂಪದಲ್ಲಿ ಏನಾದರೂ ಅಪಾಯಕಾರಿಯಾದಂಥ ಬದಲಾವಣೆ ಆದರೆ ಅದಕ್ಕೆ ನಾವು ಜಲ ಮಾಲಿನ್ಯ ಅಂತ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ನೀರಿನಲ್ಲಿ ಕೂಡಿಕೊಂಡಿರುವ ವಸ್ತುಗಳಿಂದ ನೀರಿನ ಮೂಲಗಳ ಮೇಲೆ ಉಂಟಾಗುವ ಕೆಟ್ಟ ಪರಿಣಾಮವನ್ನು ಜಲ ಮಾಲಿನ್ಯ ಎನ್ನುವರು. ನೀರನ್ನು ಸಾರ್ವತ್ರಿಕ ದ್ರಾವಣ ಅಂತ ಕರಿ ಕರಿತೀವಿ ನಾವು. ನೀರು ತನ್ನಲ್ಲಿ ಎಲ್ಲ ವಸ್ತುಗಳನ್ನು ಕರಗಿಸ್ಕೊಳ್ಳುತ್ತಾ, ಹಾಗೆ ನೀರಿನಲ್ಲಿ ಕೂಡಿಕೊಂಡಿರುವಂಥ ವಸ್ತುಗಳು ನೀರಿನ ಮೂಲ ಮೂಲ ಗುಣಗಳ ಮೇಲೆ ಏನಾದರೂ ಕೆಟ್ಟ ಪರಿಣಾಮವನ್ನು ಉಂಟು ಮಾಡಿದ್ರೆ ಅದನ್ನು ನಾವು ಜಲ ಮಾಲಿನ್ಯ ಅಂತ ಕರಿತೀವಿ. ನೆಕ್ಸ್ಟ್ ಒನ್ನು, ಜಲ ಮಾಲಿನ್ಯಕ್ಕೆ ಕಾರಣಗಳೇನು? ಜಲ ಮಾಲಿನ್ಯಕ್ಕೆ ಪ್ರಮುಖವಾಗಿ ಎರಡು ಕಾರಣಗಳು ಬರ್ತವೆ. ಒಂದು ನೈಸರ್ಗಿಕ ಕಾರಣ, ಇನ್ನೊಂದು ಮಾನವ ನಿರ್ಮಿತ ಕಾರಣ. ಮೊದಲನೇದಾಗಿ ನಾವು ನೈಸರ್ಗಿಕ ಕಾರಣ ನೋಡೋಣ್ರಿ. ಈ ನೈಸರ್ಗಿಕ ಕಾರಣದೊಳಗೆ ಒಂದನೇದ್ದು ಮಣ್ಣಿನ ಸವೆತ. ಮಣ್ಣು ಸವಿತ ಸವೆತ ಆದಂತೆಲ್ಲ ನೀರಿನ ಮಲಿನತೆ ಉಂಟಾಗುತ್ತೆ. ಭೂಕುಸಿತಗಳು, ಭೂಮಿ ಕುಸಿಯೋದ್ರಿಂದನೂ ಕೂಡ ಮಣ್ಣಿನ ಮಾಲಿನ್ಯ ಉಂಟಾಗುತ್ತೆ. ಜ್ವಾಲಾಮುಖಿಯ ಸ್ಫೋಟ, ಜ್ವಾಲಾಮುಖಿ ಸ್ಫೋಟಗೊಳ್ಳೋದ್ರಿಂದ ಹಲವಾರು ರಾಸಾಯನಿಕಗಳು ನೀರಿನಲ್ಲಿ ಸೇರೋದ್ರಿಂದ ನೀರು ಮಲಿನವಾಗುತ್ತದೆ. ಸಸ್ಯಗಳು ಮತ್ತು ಪ್ರಾಣಿಗಳ ಕೊಳೆಯುವ ಕಾರ್ಯ, ಸಸ್ಯಗಳು ಮತ್ತು ಪ್ರಾಣಿಗಳು ಕೊಳೆಯೋದ್ರಿಂದ ನೀರಿನ ಮಾಲಿನ್ಯತೆ ಉಂಟಾಗ್ತೈತಿ. ಮಾನವ ನಿರ್ಮಿತ ಕಾರಣಗಳು, ಒಂದನೇದ್ದು ಕೈಗಾರಿಕೆಗಳ ತ್ಯಾಜ್ಯ ವಸ್ತುಗಳು. ಕೈಗಾರಿಕೆಗಳಿಂದ ಹೊರಗೆ ಬರ್ತಕ್ಕಂಥ ವಿಷಕಾರಿಯಾದ ತ್ಯಾಜ್ಯ ವಸ್ತುಗಳಿಂದ ನೀರಿನ ಮಾಲಿನ್ಯತೆ ಉಂಟಾಗ್ತೈತಿ. ಚರಂಡಿ ನೀರನ್ನು ಸಾಗರಕ್ಕೆ ಬಿಡುವುದು, ಚರಂಡಿ ನೀರು ತುಂಬ ಗಲೀಜಿರುತ್ತೆ, ಅಂಥ ನೀರನ್ನು ಸಾಗರಕ್ಕೆ ಬಿಡೋದ್ರಿಂದ ನೀರಿನ ಮಾಲಿನ್ಯ ಉಂಟಾಗುತ್ತೆ. ಕೃಷಿ ತ್ಯಾಜ್ಯ ವಸ್ತುಗಳು, ಕೃಷಿಗೂ ಈಗ ಏನು ಮಾಡ್ತಾರೆ, ಹಲವಾರು ರಾಸಾಯನಿಕಗಳನ್ನ ಸಿಂಪಡಿಸ್ತಾರೆ, ಕಳೆನಾಶಕಗಳನ್ನು ಸಿಂಪಡಿಸ್ತಾರೆ, ಹಲವಾರು ಎಣ್ಣೆ ಹೊಡಿತಾರೆ, ಕೀಟನಾಶಕಗಳನ್ನು ಬಳಸ್ತಾರೆ. ಅದರಿಂದಲೂ ಕೂಡ ಕೃಷಿ ಕೃಷಿಯ ತ್ಯಾಜ್ಯ ವಸ್ತುಗಳಿಂದಲೂ ಕೂಡ ನೀರು ಮಾಲಿನ್ಯ ಆಗ್ತೈತಿ. ಕಾರ್ಖಾನೆಗಳಲ್ಲಿ ಅತಿಯಾಗಿ ಕಾಯಿಸಿದ ನೀರನ್ನು ಜಲಾಶಯಗಳಿಗೆ ಸೇರಿಸುವುದು. ಅತಿಯಾಗಿ ಕಾಯಿಸಿದ ನೀರನ್ನು ನೇರವಾಗಿ ನಾವು ಜಲಾಶಯಕ್ಕೆ ಬಿಡೋದ್ರಿಂದ ಜಲವಾಸಿಗಳ ಸಸ್ ಪ್ರಾಣಿಗಳಿರ್ತಾವಲ್ರಿ, ಈಗ ಮೀನುಗಳಾಗಿರ್ಬೋದು, ಬೇರೆ ಬೇರೆ ಪ್ರಾಣಿಗಳೇನು ಮಾಡ್ತಾವೆ, ಸತ್ತು ಹೋಗ್ತಾವು. ಆ ನೀರೇನಾಗುತ್ತೆ, ಮಲಿನಗೊಂಡಿರುತ್ತೆ ಹಾಗೂ ವಿಷಕಾರಿಯಾಗಿರುತ್ತೆ. ಅಲ್ಲಿರ್ತಕ್ಕಂಥ ಜೀವಿಗಳು ಸಾಯ್ತಾವು, ನೀರು ಕೂಡ ಮಲಿನಗೊಳ್ತಾವು. ಅಣುಸ್ಥಾವರಗಳ ತ್ಯಾಜ್ಯ ವಸ್ತುಗಳ ಬಳಕೆ, ಅಣುಸ್ಥಾವರದ ತ್ಯಾಜ್ಯ ವಸ್ತುಗಳನ್ನು ಕೂಡ ನೀರಿನಲ್ಲಿ ಬಿಡೋ ಬಿಡೋದ್ರಿಂದ ನೀರಿನ ಮಾಲಿನ್ಯ ಉಂಟಾಗುತ್ತೆ. ಮನೆ ಬಳಕೆಯ ತ್ಯಾಜ್ಯ ವಸ್ತುಗಳು, ನಾವು ಕೂಡ ಮನೆಯಲ್ಲಿ ಹಲವಾರು ವಸ್ತುಗಳನ್ನ ಬಳಸ್ತೀವಿ. ಅವನ್ನೇನು ಮಾಡ್ತೀವಿ ರೀ, ನದಿಗೆ ಹೋಗಿ ಕೆರೆಗೆ ಹೋಗಿ ಬಿಸಾಕಿ ಬರ್ತೀವಿ. ಅಲ್ಲಿ ಕೂಡ ಅದರಿಂದ ಏನಾಗುತ್ತೆ ರೀ, ನೀರಿನ ಮಾಲಿನ್ಯತೆ ಉಂಟಾಗುತ್ತೆ. ತೈಲ ಬಾವಿಗಳನ್ನು ಸಾಗರದಡಿಯಲ್ಲಿ ಕೊರೆಯುವುದು. ನೋಡ್ರಿ, ತೈಲ ಬಾವಿಗಳನ್ನು ನೀರಿರ್ತಕ್ಕಂಥ ಸಾಗರದ ಆಳದೊಳಗೆ ಕೊರಿತೀವಿ, ಅಲ್ಲಿ ಕೂಡ ಏನಾಗುತ್ತೆ ರೀ, ವಿಷಕಾರಿಯಾದಂಥ ತೈಲ ನೀರನ್ನು ಸೇರ ಸೇರುತ್ತೆ, ಆಗ ನೀರಿನ ಮಾಲಿನ್ಯ ಉಂಟಾಗುತ್ತೆ.
ನಗರದಲ್ಲಿ ಬಳಸುವ ತ್ಯಾಜ್ಯ ವಸ್ತುಗಳು. ನಗರದಲ್ಲಿ ಹಲವಾರು ವಿಷಕಾರಿ ತ್ಯಾಜ್ಯ ವಸ್ತುಗಳನ್ನು ಬಳಸ್ತಾರೆ, ಅದು ಕೂಡ ನೀರನ್ನು ಸೇರಿ ಜಲ ಮಾಲಿನ್ಯ ಉಂಟಾಗುತ್ತೆ. ತೈಲ ಶುದ್ಧೀಕರಣ ಘಟಕಗಳ ತ್ಯಾಜ್ಯ ವಸ್ತುಗಳು. ತೈಲ ಶುದ್ಧೀಕರಣ ಘಟಕದಲ್ಲಿ ಹಲವಾರು ವಿಷಕಾರಿಯಾದಂಥ ತ್ಯಾಜ್ಯ ವಸ್ತುಗಳಿರ್ತವೆ. ಆ ವಸ್ತುಗಳ ನೀರನ್ನು ಸೇರೋದ್ರಿಂದ ಜಲ ಮಾಲಿನ್ಯ ಉಂಟಾಗುತ್ತೆ. ಇತರೆ ಕಾರಣಗಳು: ಯುದ್ಧ ವಿಮಾನ, ಪ್ರಯಾಣಿಕರ ವಿಮಾನಗಳು ಕೆಲವೊಮ್ಮೆ ಅಪಘಾತಗಳಿಗೆ ಈಡಾಗಿ ಅವುಗಳಲ್ಲಿರುವ ತೈಲ ಸಂಗ್ರಹವು ಸಮುದ್ರದ ನೀರಿಗೆ ಸೇರುತ್ತದೆ. ಇವೇನಾದರೂ ಅಪಾಯಗಳು ಉಂಟಾದ್ರೆ ಅದರಲ್ಲಿರ್ತಕ್ಕಂಥ ತೈಲ ಸಂಗ್ರಹ ಏನು ಮಾಡ್ತಾರೆ, ಸಮುದ್ರದ ನೀರಿನೊಳಗೆ ಬೀಳ್ತಾವೆ. ಅದರಿಂದಾಗಿ ಸಮುದ್ರದಲ್ಲಿರ್ತಕ್ಕಂಥ ನೀರು ಮಲಿನಗೊಳ್ತೈತಿ. ಈ ಎಲ್ಲ ಕಾರಣಗಳಿಂದಾಗಿ ನೀರಿನ ಮಾಲಿನ್ಯ ಉಂಟಾಗ್ತೈತಿ. ಜಲ ಮಾಲಿನ್ಯ ಅಂದ್ರೆ ಒಂದ, ನೀರಿನ ಮಾಲಿನ್ಯ ಅಂದ್ರೆ ಒಂದ. ನೆಕ್ಸ್ಟ್ ಕ್ವಶನ್, ಘನ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಮತ್ತು ಪುನರ್ಬಳಕೆ. ಪೀಠಿಕೆ. ನಮ್ಮ ಇಂದಿನ ಈ ಉಪಯೋಗಿ ಸಮಾಜದಲ್ಲಿ ಪ್ರತಿದಿನವೂ ಭಾರೀ ಪ್ರಮಾಣದಲ್ಲಿ ಕಸ ಉತ್ಪತ್ತಿಯಾಗುತ್ತದೆ. ಇಡೀ ಜಗತ್ತಿನಲ್ಲಿ ಪ್ರತಿ ವರ್ಷ ರಾಶಿ ಬೀಳುವ ತಿಪ್ಪೆಯ ಒಟ್ಟು ತೂಕ ಸುಮಾರು ಹತ್ತು ಶತಕೋಟಿ ಟನ್ಗಿಂತಲೂ ಹೆಚ್ಚು ಎಂದು ಅಂದಾಜಿಸಲಾಗಿದೆ. ಇಂದು ಜಗತ್ತಿನ ಪ್ರತಿಯೊಂದು ದೇಶವೂ ಕೂಡ ಘನತ್ಯಾಜ್ಯ ನಿರ್ವಹಣೆಯ ಸಮಸ್ಯೆಯನ್ನು ಎದುರಿಸುತ್ತಿದೆ. ಮಾನವನ ಯಾವುದೇ ಚಟುವಟಿಕೆಯಿಂದ ಯಾವುದೇ ನಿರುಪಯುಕ್ತ ವಸ್ತುವನ್ನು ಬಿಸಾಡಲ್ಪಟ್ಟು ಪರಿಸರಕ್ಕೆ ಸಮಸ್ಯೆಯನ್ನುಂಟು ಮಾಡುತ್ತಿದ್ದರೆ ಅದನ್ನು ಘನತ್ಯಾಜ್ಯ ವಸ್ತು ಎನ್ನುವರು. ನೋಡ್ರಿ, ನಾವೇನು ಮಾಡ್ತೀವಿ, ಹಲವಾರು ವಸ್ತುಗಳನ್ನು ಬಳಸ್ತೀವಿ, ಬಳಸಿ ಪರಿಸರಕ್ಕೆ ಬಿಸಾಕ್ತೀವಿ. ಹೀಗೆ ಬಿಸಾಕುವಂತಹ ವಸ್ತುಗಳು ಸಮಸ್ಯೆಯನ್ನು ಉಂಟು ಮಾಡ್ತಾವೆ ಪರಿಸರಕ್ಕೆ, ಅದಕ್ಕೆ ನಾವು ಘನತ್ಯಾಜ್ಯ ವಸ್ತು ಅಂತ ಕರಿತೀವಿ. ಪ್ರಾಥಮಿಕ ಬಳಕೆಯ ನಂತರ ಉಳಿಯುವ ಯಾವುದೇ ಅನುಪಯುಕ್ತವಾದ ಘನ ಪದಾರ್ಥವನ್ನು ತ್ಯಾಜ್ ಘನತ್ಯಾಜ್ಯ ಎನ್ನುವರು. ಪ್ರಾಥಮಿಕವಾಗಿ ಒಂದ್ಸಲ ಬಳಕೆ ಮಾಡಿರ್ತೀವಿ, ಪ್ರಾಥಮಿಕ ಬಳಕೆಯ ನಂತರ ಉಳಿಯುವಂತಹ ಯಾವುದೇ ಅನುಪಯುಕ್ತವಾದ ಅಂದರೆ ಉಪಯೋಗಕ್ಕೆ ಬಾರದೇ ಇರುವಂತಹ ಅನುಪಯುಕ್ತ ಘನ ಪದಾರ್ಥವನ್ನು ನಾವು ಘನತ್ಯಾಜ್ಯ ಅಂತ ಕರಿತೀವಿ. ಘನತ್ಯಾಜ್ಯ ನಿರ್ವಹಣೆ ಎಂದರೆ ಮಾನವನು ತನ್ನ ಉಳಿವಿಗಾಗಿ ಹಾಗೂ ಅಭಿವೃದ್ಧಿಗಾಗಿ ಆಹಾರ ಮತ್ತು ಇತರೆ ವಸ್ತುಗಳನ್ನು ಬಳಸುತ್ತಾನೆ. ಹೀಗೆ ಬಳಸಿ ಉಳಿದಂತಹ ಅನುಪಯುಕ್ತ ವಸ್ತುಗಳನ್ನು ಎಲ್ಲೆಂದರಲ್ಲೇ ಬಿಸಾಡದೆ ಅದನ್ನು ಸರಿಯಾಗಿ ವಿನಿಯೋಗಿಸುವುದೇ ಘನತ್ಯಾಜ್ಯ ನಿರ್ವಹಣೆ ಎನ್ನುವರು. ಸರಿಯಾದ ರೀತಿಯಲ್ಲಿ ಅದನ್ನು ವಿಲೇವಾರಿ ಮಾಡಿದರೆ ಅದನ್ನು ನಾವು ಘನತ್ಯಾಜ್ಯ ನಿರ್ವಹಣೆ ಅಂತ ಕರಿತೀವಿ. ಘನತ್ಯಾಜ್ಯ ವಸ್ತುಗಳ ಉತ್ಪಾದನೆಯನ್ನು ವ್ಯವಸ್ಥಿತವಾಗಿ ನಿಯಂತ್ರಿಸುವುದು, ಶೇಖರಿಸುವುದು, ಸಾಗಿಸುವುದು, ವಿಂಗಡಿಸಿ ಪುನರುತ್ಪಾದನೆಗೆ ಬಳಸುವುದು ಮುಂತಾದವು ಒಳಗೊಂಡಿರುವ ಪ್ರಕ್ರಿಯೆಗೆ ನಾವು ತ್ಯಾಜ್ಯ ವಸ್ತು ನಿರ್ವಹಣೆ ಅಂತ ಕರಿತೀವಿ. ತ್ಯಾಜ್ಯ ವಸ್ತುಗಳಂದ್ರೇನು, ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಅಂದ್ರೆ ಏನು, ಎರಡು ಹೇಳಾಕತ್ತೀನಿ ರೀ ನಾನು. ಇಂದು ಜಗತ್ತಿನ ಪ್ರತಿಯೊಂದು ದೇಶವೂ ಕೂಡ ತ್ಯಾಜ್ಯ ನಿರ್ವಹಣಾ ಸಮಸ್ಯೆಯನ್ನು ಎದುರಿಸುತ್ತಿದೆ. ತ್ಯಾಜ್ಯ ವಸ್ತುಗಳು ನಗರ ಪ್ರದೇಶಗಳಿಂದ ಹಾಗೂ ಕೈಗಾರಿಕೆಗಳಿಂದಲೇ ಹೆಚ್ಚಾಗಿ ಬರುವುದರಿಂದ ಇವುಗಳ ನಿರ್ವಹಣೆ ಸಾಮಾನ್ಯವಾಗಿ ನಗರ ಪ್ರದೇಶದಲ್ಲಿನ ತ್ಯಾಜ್ಯ ವಸ್ತುಗಳು ಮತ್ತು ಕೈಗಾರಿಕಾ ತ್ಯಾಜ್ಯ ವಸ್ತುಗಳ ಮುಖ್ಯವಾಗಿ ಕಂಡುಬರುತ್ತವೆ. ಈಗ ನೋಡ್ರಿ, ನಗರ ಪ್ರದೇಶದಲ್ಲಿ ಇಂಥ ಸಮಸ್ಯೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಅದು ಕೈಗಾರಿಕೆಗಳ ತ್ಯಾಜ್ಯ ವಸ್ತುಗಳು ಹಾಗೂ ನಗರ ಪ್ರದೇಶದ ತ್ಯಾಜ್ಯ ವಸ್ತುಗಳು ಮುಖ್ಯವಾಗಿ ನಮಗೆ ಕಂಡು ಬರ್ತಾವು. ಘನ ತ್ಯಾಜ್ಯ ವಸ್ತುಗಳ ಉತ್ಪಾದನೆಯ ಮೂಲಗಳು ಗೃಹ ಮೂಲಗಳಿಂದ, ಗೃಹ ಅಂದ್ರೆ ಮನೆ, ಮನೆಗಳಲ್ಲಿಯೂ ಕೂಡ ಘನ ತ್ಯಾಜ್ಯ ವಸ್ತುಗಳು ಏನಾಕ್ಕವ್ರಿ ಉತ್ಪಾದನೆ ಆಕ್ಕವು. ವಾಣಿಜ್ಯ ಮೂಲಗಳಿಂದ, ವಾಣಿಜ್ಯ ಮೂಲಗಳಿಗೆ ಉದಾಹರಣೆ ಪ್ಲಾಸ್ಟಿಕ್ ಚೀಲಗಳು. ಪ್ಲಾಸ್ಟಿಕ್ ಕೂಡ ಬಹಳಷ್ಟು ಸಮಸ್ಯೆಯನ್ನು ಉಂಟು ಮಾಡುವಂಥ ಒಂದು ಘನ ತ್ಯಾಜ್ಯ. ಆಸ್ಪತ್ರೆಯ ಮೂಲಗಳಿಂದ, ಆಸ್ಪತ್ರೆಗಳಲ್ಲಿ ಸಿರಂಜಿ, ಸೂಜಿ, ಹಲವಾರು ವಸ್ತುಗಳು ಬರ್ತಾವ್ರಿ ಘನತ್ಯಾಜ್ಯ ವಸ್ತುಗಳು. ಕೈಗಾರಿಕಾ ಮೂಲಗಳಿಂದ ಘನತ್ಯಾಜ್ಯ ವಸ್ತುಗಳು ಉಂಟಾಗ್ತವು. ಗಣಿಗಾರಿಕೆಯ ಮೂಲಗಳಿಂದ, ಗಣಿಗಾರಿಕೆಯಿಂದಲೂ ಕೂಡ ನಿಮಗೆ ಹಲವಾರು ಘನತ್ಯಾಜ್ಯ ವಸ್ತುಗಳು ಸೃಷ್ಟಿಯಾಕ್ಕವು. ಮಾರುಕಟ್ಟೆಯ ಮೂಲಗಳು, ಮಾರುಕಟ್ಟೆಯಿಂದಲೂ ಕೂಡ ಹಲವಾರು ಘನತ್ಯಾಜ್ಯ ವಸ್ತುಗಳು ಉತ್ಪಾದನೆ ಆಕ್ಕವು. ಇತರೆ ಮೂಲಗಳು, ಈ ಎಲ್ಲ ಮೂಲಗಳು ಗೃಹ, ಮನೆಯಿಂದ ಆಗಿರ್ಬೋದು, ವಾಣಿಜ್ಯ, ಆಸ್ಪತ್ರೆ, ಕೈಗಾರಿಕೆ, ಗಣಿಗಾರಿಕೆ, ಮಾರುಕಟ್ಟೆ, ಈ ಎಲ್ಲ ಮೂಲಗಳಿಂದಲೂ ಕೂಡ ಘನತ್ಯಾಜ್ಯ ವಸ್ತುಗಳು ಉತ್ಪಾದನೆ ಆಗ್ತವು. ಹಾಗಾದರೆ ಈ ಘನತ್ಯಾಜ್ಯ ವಸ್ತುಗಳ ಪರಿಣಾಮ ಮತ್ತು ನಿರ್ವಹಣೆ, ಏನೆಲ್ಲ ಪರಿಣಾಮ ಉಂಟಾಗುತ್ತೆ ಘನತ್ಯಾಜ್ಯ ವಸ್ತುಗಳಿಂದ ಮತ್ತು ಅದನ್ನು ಹೆಂಗೆ ನಿರ್ವಹಣೆ ಮಾಡಬೇಕು? ಮೊದಲನೇದಾಗಿ ನಗರ ಸೌಂದರ್ಯಕ್ಕೆ ಧಕ್ಕೆ. ಈ ಘನತ್ಯಾಜ್ಯ ವಸ್ತುಗಳಿಂದ ಏನು ಪರಿಣಾಮ ಆಗುತ್ತಂದ್ರೆ ನಮ್ಮ ನಗರದ ಸೌಂದರ್ಯಕ್ಕೆ ಧಕ್ಕೆಯನ್ನು ಉಂಟು ಮಾಡುತ್ತಂತ್ರಿ ಅದು. ನಗರ ಪ್ರದೇಶಗಳಲ್ಲಿ ಎಲ್ಲೆಂದರಲ್ಲಿ ಹರಡಿಕೊಂಡಿರುವ ತ್ಯಾಜ್ಯ ವಸ್ತುಗಳು ನಗರದ ಸೌಂದರ್ಯವನ್ನು ಹಾಳುಗೆಡವುತ್ತವೆ. ಉದಾಹರಣೆಗೆ ಮನೆಯ ಮುಂದೆ, ಅಕ್ಕಪಕ್ಕದ ಖಾಲಿ ಜಾಗದಲ್ಲಿ ಅಥವಾ ಸ್ಥಳದಲ್ಲಿ, ರಸ್ತೆ ಬದಿಯಲ್ಲಿ, ಉದ್ಯಾನವನಗಳಲ್ಲಿಯೂ ಕೂಡ ಕಸದ ರಾಶಿಯನ್ನು ಕಾಣುತ್ತೇವೆ. ನಾವೆಲ್ಲಿ ಹೋದ್ರೂ ಅಲ್ಲಿ ಕಸದ ರಾಶಿ ಕಂಡ್ರೆ ಏನಾಗುತ್ತೆ ರೀ, ಅದು ಚೆನ್ನಾಗಿ ಕಾಣಲ್ಲ, ಅದು ಸೌಂದರ್ಯವನ್ನು ಹಾಳು ಮಾಡ್ತೈತಿ. ಇಂತಹ ಕಸವನ್ನು ಒಂದು ಕಸದ ತೊಟ್ಟಿ ಅಥವಾ ಕಸದ ಗುಂಡಿಯನ್ನು ಮಾಡಿ ಅಲ್ಲಿ ಹಾಕುವುದರಿಂದ, ನಿರ್ವಹಣೆ ಮಾಡುವುದರಿಂದ ನಗರದ ಸೌಂದರ್ಯವನ್ನು ರಕ್ಷಿಸಬಹುದು. ನಾವು ಎಲ್ಲಂದ್ರಲ್ಲಿ ಕಸ ಹಾಕೋದಕ್ಕಿಂತ ಒಂದು ಕಸದ ಗುಂಡಿಯನ್ನು ಮಾಡಿ ಅಲ್ಲಿ ಹಾಕೋದ್ರಿಂದ ಏನಾಗುತ್ತೆ ರೀ, ನಗರದ ಸೌಂದರ್ಯ ಚೆನ್ನಾಗಿರ್ತೈತಿ. ನೆಕ್ಸ್ಟ್, ಪರಿಸರದ ಮೇಲೆ ದುಷ್ಪರಿಣಾಮ. ಘನತ್ಯಾಜ್ಯ ವಸ್ತುಗಳಿಂದ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ, ಸಸ್ಯ ಮತ್ತು ಪ್ರಾಣಿ ಮತ್ತು ಆರೋಗ್ಯಕರವಾದ ಸೂಕ್ಷ್ಮ ಜೀವಿಗಳು ವಿಘಟನೆಗೆ ಒಳಗಾಗುವುದರಿಂದ ದುರ್ವಾಸನೆ ಎಲ್ಲೆಂದರಲ್ಲಿ ಪಸರಿಸುತ್ತದೆ. ಆದ್ದರಿಂದ ಇಂತಹವುಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು. ಅಂದಾಗ ಪರಿಸರದ ಮೇಲೆ ದುಷ್ಪರಿಣಾಮ ಆಗದಂತೆ ತಡೆಯಬಹುದು. ಭೂಮಲಿನಕ್ಕೆ ಕಾರಣವಾಗುವುದು ಅಂದರೆ ಭೂಮಿಯ ಮಾಲಿನ್ಯಕ್ಕೆ ಕಾರಣವಾಗುವುದು. ಘನತ್ಯಾಜ್ಯ ವಸ್ತುಗಳಿಂದ ಭೂಮಿಯ ಉತ್ಪಾದನೆಯ ಸಾಮರ್ಥ್ಯ ಕುಂದುತ್ತಾ ಹೋಗುತ್ತದೆ. ನಾವು ಘನತ್ಯಾಜ್ಯ ವಸ್ತುಗಳನ್ನು ಭೂಮಿಯ ಮೇಲೆ ಹಾಕೋದ್ರಿಂದ ಏನಾಗುತ್ತೆ, ಭೂಮಿಯ ಉತ್ಪಾದನೆಯ ಸಾಮರ್ಥ್ಯ ಕಡಿಮೆ ಆಗುತ್ತೆ. ಘನತ್ಯಾಜ್ಯ ವಸ್ತುಗಳ ಪುನರ್ಬಳಕೆ ಹೇಗೆಲ್ಲ ನಾವು ಪುನರ್ಬಳಕೆ ಮಾಡಬಹುದು? ಘನತ್ಯಾಜ್ಯ ವಸ್ತುಗಳಲ್ಲಿನ ಪ್ರಕಾರಗಳಾದಂಥ ಹಸಿ ಕಸ ಮತ್ತು ಒಣ ಕಸವನ್ನು ಪ್ರತ್ಯೇಕಿಸಿ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು ಹಾಗೂ ಕಸದ ಉಪಯುಕ್ತ ವಸ್ತುಗಳನ್ನು ಮರುಬಳಕೆಗೆ ಉಪಯೋಗಿಸಬೇಕು. ಜೈವಿಕ ಕಸವನ್ನು ಗೊಬ್ಬರವನ್ನಾಗಿ ಪರಿವರ್ತಿಸುವ ವಿಧಾನವನ್ನು ಘನತ್ಯಾಜ್ಯ ನಿರ್ವಹಣೆಯ ಪುನರ್ಬಳಕೆ ಎಂದು ಕರೆಯುತ್ತಾರೆ.
ತ್ಯಾಜ್ಯ ವಸ್ತುಗಳನ್ನು ಈ ಕೆಳಗಿನ ಕಾರಣಗಳ ಆಧಾರದಿಂದ ಪುನರ್ಬಳಕೆ ಮಾಡಬಹುದಾಗಿದೆ. ಮೊದಲನೇದೇನ್ರಿ, ಒಣಕಸವಾದ ಕಾಗದ, ಗಾಜಿನ ಚೂರುಗಳು, ಬಟ್ಟೆ, ಪ್ಲಾಸ್ಟಿಕ್, ರಬ್ಬರ್ ಇತ್ಯಾದಿಗಳನ್ನು ಪುನರ್ ಉತ್ಪಾದನೆಗೆ ಕಳುಹಿಸಿಕೊಡಬೇಕು. ಗೃಹ ತ್ಯಾಜ್ಯ ವಸ್ತುಗಳಾದ ಪಾತ್ರೆ ತೊಳೆದ ಮುಸುರೆ, ಕೊಳೆತು ಹೋದ ತರಕಾರಿ, ಹಣ್ಣು ಹಂಪಲುಗಳು ಇತ್ಯಾದಿ ವಸ್ತುಗಳು ಕೊಳೆಯುವಂತೆ ಮಾಡಿ ಎರೆಹುಳು ಸಾಕಾಣಿಕೆಯಲ್ಲಿ ಇವುಗಳನ್ನು ಬಳಸುವುದರಿಂದ ಗೊಬ್ಬರ ತಯಾರಿಕೆಗೆ ಸಹಕಾರಿಯಾಗುತ್ತದೆ. ಅವಧಿ ಮೀರಿದ ಔಷಧಿಗಳು, ಬ್ಯಾಟರಿ ಸೆಲ್ಗಳು, ಟ್ಯೂಬ್ ಲೈಟ್ಗಳು, ವಿಷಕಾರಿ ರಾಸಾಯನಿಕ ವಸ್ತುಗಳನ್ನು ಆಳವಾದ ಗುಂಡಿಯಲ್ಲಿ ಹೂಳಬೇಕು. ಈ ರೀತಿಯಾದ ಕ್ರಮಗಳನ್ನು ಕೈಗೊಳ್ಳುವುದರಿಂದ ಘನತ್ಯಾಜ್ಯ ವಸ್ತುಗಳನ್ನು ಪುನರ್ಬಳಕೆ ಮಾಡಬಹುದಾಗಿದೆ. ನೆಕ್ಸ್ಟ್ ಕ್ವಶನ್, ಆಮ್ಲ ಮಳೆಯ ಕಾರಣಗಳು, ಪರಿಣಾಮಗಳು ಮತ್ತು ಪರಿಹಾರೋಪಾಯಗಳು ಅಥವಾ ಕ್ರಮಗಳು. ಪೀಠಿಕೆ: ಮಾನವನು ತನ್ನ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಆವಿಷ್ಕಾರಗಳನ್ನು ಕೈಗೊಳ್ಳುತ್ತಾನೆ. ಆವಿಷ್ಕಾರದಿಂದ ಅನೇಕ ರೀತಿಯ ಅಧಿಕ ಇಂಧನಗಳ ಬಳಕೆ, ಪೆಟ್ರೋಲಿಯಂ ಬಳಕೆ, ವಿದ್ಯುತ್ ಸ್ಥಾವರಗಳ ಬಳಕೆ, ವಾಹನಗಳಿಂದ ಹೊರಬರುವ ಹೊಗೆಯು ವಾಯುಮಂಡಲಕ್ಕೆ ಸೇರುತ್ತದೆ. ಇದರ ಜೊತೆಗೆ ವಿಷಕಾರಿಯಾದಂತಹ ಸೂಕ್ಷ್ಮ ಕಣಗಳಾಗಿ ಅಲ್ಲೆಲ್ಲ ತೇಲುತ್ತಾ ಕೊನೆಗೆ ನೆಲಕ್ಕಿಳಿಯುತ್ತವೆ. ಗಿಡ, ಮರ, ಬಳ್ಳಿ, ಕಟ್ಟಡಗಳ ಮೇಲೆ ಮಸಿಯಂತೆ ಮುಸುಕು ನಿಲ್ಲುತ್ತವೆ. ಮಳೆ ಬಂದಾಗ ಅಥವಾ ಇಬ್ಬನಿ ಸರಿದಾಗ ತೇವಾಂಶದಲ್ಲಿ ಕರಗಿ ಆಮ್ಲವಾಗುತ್ತವೆ. ತಮ್ಮ ಸ್ಪರ್ಶಕ್ಕೆ ಸಿಲುಕುವ ಎಲ್ಲ ವಸ್ತುಗಳನ್ನು ಕರಗಿಸುತ್ತವೆ. ಪರಿಶುದ್ಧ ಜಲವನ್ನು ಹೊತ್ತ ಮೋಡಗಳಿಂದ ಧರೆಗೆ ಸುರಿಯುವ ಮಳೆ ವಾಯುಮಂಡಲದಲ್ಲಿನ ಮಾನವಜನ್ಯ ವಿಷಾನಿಲಗಳೊಡನೆ ಬೆರೆತು ಹುಳಿ ಹಿಂಡಲ್ಪಟ್ಟ ದುರ್ಬಲ ಆಮ್ಲ ಭೂಮಿಗಿಳಿಯುತ್ತದೆ. ಈ ರೀತಿಯಾಗಿ ದುರ್ಬಲ ಆಮ್ಲ ಭೂಮಿಗಿಳಿಯುವುದನ್ನು ಆಮ್ಲಮಳೆ ಎನ್ನುವರು. ಆಮ್ಲಮಳೆಯ ಅರ್ಥ: ಗಂಧಕದ ಡೈಆಕ್ಸೈಡ್ ಎಸ್ ಒ ಟು ಮತ್ತು ಸಾರಜನಕದ ಡೈಆಕ್ಸೈಡ್ ಎನ್ ಒ ಟುಗಳು ವಾತಾವರಣ ಸೇರಿ ಅಲ್ಲಿರುವ ನೀರಾವಿ ಅಥವಾ ಮಳೆಯೊಂದಿಗೆ ಬೆರೆತು ಅನುಕ್ರಮವಾಗಿ ಗಂಧಕಾಮ್ಲ H two S O two ಮತ್ತು ನೈಟ್ರಿಕ್ ಆಮ್ಲ ಎಚ್ ಎನ್ ಒ ಟುಗಳಾಗಿ ಭೂಮಿಗೆ ಇಳಿಯುತ್ತದೆ. ಇದನ್ನು ಆಮ್ಲಮಳೆ ಎನ್ನುವರು. ಆಮ್ಲಮಳೆಗೆ ಕಾರಣ ಏನು? ಯಾವೆಲ್ಲ ಕಾರಣಕ್ಕೆ ಆಮ್ಲಮಳೆ ಉಂಟಾಗತ್ತಾ? ಮೊದಲನೇದಾಗಿ ವಾಹನಗಳಿಂದ ಹೊರಸೂಸುವ ಹೊಗೆ. ವಾಹನಗಳು ಹೊರ ಹಾಕುವ ಹೊಗೆಯಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಇದ್ದು ಇದು ಗಾಳಿಯಲ್ಲಿ ಕಲ್ಮಶವಾಗಿ ಆಮ್ಲಮಳೆಗೆ ಕಾರಣವಾಗುತ್ತದೆ. ಎರಡನೇ ಪಾಯಿಂಟ್, ಕಾರ್ಖಾನೆಗಳಿಂದ ಹೊರಬರುವ ಹೊಗೆ. ಕಾರ್ಖಾನೆಗಳಿಂದ ಹೊರಬರುವ ಹೊಗೆಯಲ್ಲಿ ಸಲ್ಫರ್ ಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳಂತಹ ಅಪಾಯಕಾರಿ ಅನಿಲಗಳು ವಾಯುವನ್ನು ಸೇರಿಕೊಂಡು ವಿಷಾನಿಲವಾಗಿ ಪರಿವರ್ತನೆಗೊಂಡು ಮಳೆಯಾಗುವಾಗ ನೀರಿನ ಜೊತೆಗೆ ಸಂಯೋಗ ಹೊಂದಿ ಭೂಮಿಗೆ ಬೀಳುತ್ತದೆ. ಇದು ಆಮ್ಲೀಯ ಮಳೆಗೆ ಕಾರಣವಾಗುತ್ತದೆ. ಮೂರನೇ ಪಾಯಿಂಟು, ಕೈಗಾರೀಕರಣ.
ಬೃಹತ್ ಕೈಗಾರಿಕೆಗಳಲ್ಲಿ ಇಂಧನಗಳಾಗಿ ಬಳಸಲ್ಪಡುವ ಕಲ್ಲಿದ್ದಲು, ಪೆಟ್ರೋಲು ಮುಂತಾದ ಇಂಧನಗಳು ಉರಿಯಲ್ಪಟ್ಟು ಸಹಜವಾಗಿ ಇವು ವಾಯುವಿನ ಜೊತೆಗೆ ಸೇರಿಕೊಂಡಾಗ ಆಮ್ಲ ಮಳೆಗೆ ಕಾರಣವಾಗುತ್ತದೆ. ನೆಕ್ಸ್ಟ್ ಒನ್ನು ಕೃಷಿ ಚಟುವಟಿಕೆಗಳು. ಕೃಷಿ ಉತ್ಪನ್ನಗಳ ಅಧಿಕ ಇಳುವರಿಗಾಗಿ ಬಳಸಲ್ಪಡುವ ವಿವಿಧ ರೀತಿಯ ಕ್ರಿಮಿನಾಶಕಗಳು, ರಾಸಾಯನಿಕ ಗೊಬ್ಬರಗಳು ಸಿಂಪಡಿಸುವ ಅಥವಾ ಬಳಸುವುದರಿಂದ ಅದರಲ್ಲಿನ ಕೆಲವೊಂದು ವಿಷ ಪದಾರ್ಥಗಳು ಗಾಳಿಯಲ್ಲಿ ಅಥವಾ ನೀರಿನೊಂದಿಗೆ ಆವಿಯಾಗಿ ವಾಯುವಿನೊಂದಿಗೆ ಸೇರಿಕೊಂಡು ಆಮ್ಲ ಮಳೆಗೆ ಕಾರಣವಾಗುತ್ತವೆ. ನೆಕ್ಸ್ಟ್ ಅಣುಬಾಂಬ್ಗಳ ಬಳಕೆ. ಆಧುನಿಕ ರಾಷ್ಟ್ರಗಳು ತಮ್ಮ ಶತ್ರು ರಾಷ್ಟ್ರಗಳೊಂದಿಗೆ ಯುದ್ಧ ಮಾಡುವ ಸಲುವಾಗಿ ಅಣುಬಾಂಬ್ಗಳನ್ನು ಬಳಸುವುದರಿಂದ ಹೊರಡುವ ವಿಕಿರಣಗಳು ವಾಯುವಿನೊಂದಿಗೆ ಸೇರಿ ಆಮ್ಲ ಮಳೆಗೆ ಕಾರಣವಾಗುತ್ತದೆ. ಕೆಲವೊಂದಿಷ್ಟು ಪ್ರಬಲ ರಾಷ್ಟ್ರಗಳು ತಮ್ಮ ಪ್ರಭುತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಶತ್ರು ರಾಷ್ಟ್ರಗಳ ಮೇಲೆ ಏನು ಮಾಡ್ತಾವ್ರಿ, ಅಣುಬಾಂಬ್ಗಳನ್ನು ಹಾಕ್ತಾವೆ. ಅದರಿಂದಾಗಿ ಹಲವಾರು ದುಷ್ಪರಿಣಾಮಗಳು ಉಂಟಾಕ್ಕವು, ಹಾಗೆ ಆಮ್ಲ ಮಳೆಗೂ ಕೂಡ ಅದು ಕಾರಣ ಆಗುತ್ತೆ. ನೆಕ್ಸ್ಟ್ ನೈಸರ್ಗಿಕ ವಿಕೋಪಗಳು. ಜ್ವಾಲಾಮುಖಿ, ಧೂಳು, ಕಾಡ್ಗಿಚ್ಚು, ಚಂಡಮಾರುತ, ಸಾವಯವ ವಸ್ತುಗಳ ಹೊರಹಾಕುವ ಅನಿಲಗಳು ವಾಯುಮಂಡಲವನ್ನು ಸೇರುವುದರ ಮೂಲಕ ಆಮ್ಲ ಮಳೆಗೆ ಕಾರಣವಾಗುತ್ತದೆ. ಆಮ್ಲ ಮಳೆಯ ದುಷ್ಪರಿಣಾಮಗಳು. ಆಮ್ಲ ಮಳೆಯಿಂದ ಏನೆಲ್ಲ ಕೆಟ್ಟ ಪರಿಣಾಮಗಳಾಗ್ತವು? ಮೊದಲನೇ ಪಾಯಿಂಟು, ಆಮ್ಲ ಮಳೆಯು ಗಿಡ ಮರಗಳ ಮೇಲೆ ಬಿದ್ದಾಗ ಎಲೆಯ ಮೇಲಿನ ಸೂಕ್ಷ್ಮ ರಕ್ಷಣಾ ಪೊರೆಯು ನಾಶವಾಗುತ್ತದೆ ಹಾಗೂ ಎಲೆಗಳು ನಾಶಗೊಳ್ಳುತ್ತವೆ. ಪೋಷಕಾಂಶಗಳು ನಾಶ ಹೊಂದಿ ಸಸ್ಯದ ಬೆಳವಣಿಗೆಯು ಕುಂಠಿತಗೊಳ್ಳುತ್ತದೆ. ನೋಡ್ರಿ, ಸಸ್ಯದ ಬೆಳವಣಿಗೆನ ಕುಂಠಿತ ಆಗುತ್ತೆ. ಆಮ್ಲ ಮಳೆಯಿಂದ ಮಣ್ಣಿನ ಮೇಲ್ಭಾಗದಲ್ಲಿರುವ ಪೋಷಕಾಂಶಗಳು ನೆಲದ ಆಳಕ್ಕೆ ಇಳಿದು ಮಣ್ಣನ್ನು ನಿಶಕ್ತಗೊಳಿಸುತ್ತವೆ. ಮೂರನೇ ಪಾಯಿಂಟ್, ಆಮ್ಲ ಮಳೆಯಿಂದಾಗಿ ಮಣ್ಣಿನಲ್ಲಿರುವ ಉಪಯುಕ್ತ ಸೂಕ್ಷ್ಮ ಜೀವಿಗಳು ನಾಶ ಹೊಂದುತ್ತವೆ. ಇದರಿಂದಾಗಿ ಮಣ್ಣಿನಲ್ಲಿ ಸಾರಜನಕದ ಸೇರ್ಪಡೆಗೆ ತಡೆಯುಂಟಾಗಿ ಮಣ್ಣಿನ ರಾಸಾಯನಿಕ ಗುಣಧರ್ಮದಲ್ಲಿ ಮಾರ್ಪಾಡಾಗುತ್ತದೆ ಹಾಗೂ ಅವುಗಳ ಉತ್ಪಾದನಾ ಸಾಮರ್ಥ್ಯವು ಕ್ಷೀಣಿಸುತ್ತದೆ. ಅಂದರೆ ಉತ್ಪಾದನೆಯ ಸಾಮರ್ಥ್ಯ ಕಡಿಮೆ ಆಗುತ್ತೆ. ನಾಲ್ಕನೇ ಪಾಯಿಂಟ್, ಆಮ್ಲ ಮಳೆಯಿಂದ ಸಮುದ್ರ ಸರೋವರಗಳನ್ನು ಸೇರುವ ನೀರು ಜಲರಾಶಿಗಳ ಜೀವ ಪರಿಸರ ವ್ಯವಸ್ಥೆಯ ಮೇಲೆ ಪ್ರತಿಕೂಲವಾದ ಪರಿಣಾಮವನ್ನು ಉಂಟು ಮಾಡುತ್ತದೆ. ಜೀವ ಪರಿಸರ ವ್ಯವಸ್ಥೆ ಇದರಿಂದ ಹಾಳಾಗುತ್ತದೆ. ಆಮ್ಲ ಮಳೆಯಿಂದಾಗಿ ಇಡೀ ಜೀವ ಸಂಕುಲದ ಮೇಲೆ ಪರಿಣಾಮ ಉಂಟಾಗುತ್ತದೆ. ಆಮ್ಲ ಮಳೆಯು ಇಡೀ ಜೀವ ಸಂಕುಲದ ಮೇಲೆ ದುಷ್ಪರಿಣಾಮವನ್ನು ಬೀರ್ತೈತಿ. ಆಮ್ಲ ಮಳೆಯಿಂದ ಭೂಮಿಯ ಮೇಲಿನ ಕಲ್ಲು, ಬಂಡೆಗಳು ಹಾಗೂ ಮಣ್ಣು ತೀವ್ರ ರೀತಿಯಲ್ಲಿ ಮಲಿನತೆಗೆ ಒಳಗಾಗುತ್ತವೆ. ಆಮ್ಲ ಮಳೆಯಿಂದ ಕಬ್ಬಿಣ, ಉಕ್ಕು, ತವರ ಇತ್ಯಾದಿ ಲೋಹಗಳು ತುಕ್ಕು ಹಿಡಿಯುತ್ತವೆ. ಈ ಆಮ್ಲ ಮಳೆಯಿಂದ ಈ ಎಲ್ಲವೂ ತುಕ್ಕು ಹಿಡಿತಾವ್ರಿ. ಕಬ್ಬಿಣ ಆಗಿರ್ಬೋದು, ಉಕ್ಕು, ತವರ ಇವೆಲ್ಲ ತುಕ್ಕು ಹಿಡಿದು ಹೋಗ್ತಾವೆ. ಅಂದ್ರೆ ತುಕ್ಕು ಹಿಡಿಯೋದ್ರಿಂದ ಹಾಳಾಗ್ತವು. ಆಮ್ಲ ಮಳೆಯಿಂದಾಗಿ ಪುರಾತನ ಶಾಸನಗಳು, ಜಗತ್ತಿನ ಸುಂದರ ಶಿಲ್ಪಗಳು, ಪ್ರಾಚೀನ ಸ್ಮಾರಕಗಳು, ಕಟ್ಟಡಗಳು ಹಾಗೂ ಸೇತುವೆಗಳು ಶಿಥಿಲಗೊಳ್ಳುತ್ತಿವೆ. ಅವು ತಮ್ಮ ಸೌಂದರ್ಯವನ್ನು ಕಳೆದುಕೊಳ್ತಾ ಇವೆ. ಅಮೃತಶಿಲೆ, ಸುಣ್ಣದ ಕಲ್ಲು ಹಾಗೂ ಮರಳು ಕಲ್ಲುಗಳನ್ನು ಬಳಸಿ ನಿರ್ಮಿಸಿದ ಕಟ್ಟಡಗಳು ಕ್ರಮೇಣ ಹಾಳಾಗುತ್ತಿವೆ.
ಹಲವಾರು ಸ್ಮಾರಕಗಳನ್ನು ಅಮೃತ ಶಿಲೆಯಿಂದ, ಸುಣ್ಣದ ಕಲ್ಲಿನಿಂದ, ಮರಳುಗಲ್ಲಿನಿಂದ ನಿರ್ಮಿಸಿರ್ತಾರೆ. ಈ ಆಮ್ಲ ಮಳೆಯಿಂದ ಇವೆಲ್ಲವೂ ಕೂಡ ಏನಾಗ್ತವೆ? ಹಾಳಾಗ್ತವು. ಆಮ್ಲ ಮಳೆಯಿಂದ ಮನುಷ್ಯನ ಉಸಿರಾಟದ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತದೆ. ಈ ಆಮ್ಲ ಮಳೆಯಿಂದ ಏನಾಗುತ್ತೆ? ಮನುಷ್ಯನ ಉಸಿರಾಟದ ಮೇಲೆ ತುಂಬ ಗಂಭೀರವಾದ ಪರಿಣಾಮ ಬೀರ್ತೈತಿ. ಅಲ್ಲದೆ ಶ್ವಾಸಕೋಶ, ಚರ್ಮ ಮತ್ತು ಕೂದಲುಗಳನ್ನು ಹಾನಿಗೆ ಒಳಗಾಗಿಸುತ್ತದೆ. ಆಮ್ಲ ಮಳೆಯಿಂದಾಗಿ ಜಲಮೂಲಗಳಾದ ನದಿ, ಕೆರೆ, ಸರೋವರ, ಬಾವಿ ಇತ್ಯಾದಿಗಳಲ್ಲಿ ನೀರು ಮಲಿನಗೊಂಡು ಜಲಚರಗಳು ಸಾಯುತ್ತವೆ. ಆಮ್ಲ ಮಳೆಯನ್ನು ತಡೆಗಟ್ಟುವ ಕ್ರಮಗಳು. ಮೊದಲನೇ ಪಾಯಿಂಟು, ವಾಯುಮಂಡಲದಲ್ಲಿ ಸೇರುವ ಗಂಧಕದ ಡೈಆಕ್ಸೈಡು, ಸಾರಜನಕದ ಆಕ್ಸೈಡು ಮತ್ತು ಇಂಗಾಲದ ಮೊನಾಕ್ಸೈಡ್ಗಳ ಪ್ರಮಾಣವನ್ನು ನಿಯಂತ್ರಿಸಬೇಕು. ಎರಡನೇ ಪಾಯಿಂಟು, ವಿವಿಧ ರೀತಿಯ ಕಾರ್ಖಾನೆಗಳಿಂದ ಹೊರಬರುತ್ತಿರುವಂತಹ ವಿಷಾನಿಲವನ್ನು ಕಾರ್ಖಾನೆಗಳ ಚಿಮಣಿಗಳಲ್ಲಿಯೇ ಹೀರಿಕೊಳ್ಳುವ ವ್ಯವಸ್ಥೆಯನ್ನು ಮಾಡಬೇಕು. ಕಾರ್ಖಾನೆಗಳ ಸುತ್ತಮುತ್ತ ಹಾಗೂ ನಗರ ಪ್ರದೇಶದ ಸುತ್ತಮುತ್ತ ಹೆಚ್ಚಿನ ಪ್ರಮಾಣದಲ್ಲಿ ಗಿಡ ಮರಗಳನ್ನು ಬೆಳೆಸಬೇಕು. ನಾಲ್ಕನೇ ಪಾಯಿಂಟು, ಪರಿಸರದ ಸಮತೋಲನ ಕಾಪಾಡಬೇಕು. ಐದನೇ ಪಾಯಿಂಟು, ಹೆಚ್ಚು ಹೆಚ್ಚು ಅರಣ್ಯ ಪ್ರದೇಶವನ್ನು ಬೆಳೆಸಬೇಕು. ಇವೆಲ್ಲವೂ ಕೂಡ ಆಮ್ಲ ಮಳೆಯನ್ನು ತಡೆಗಟ್ಟುವ ಕ್ರಮಗಳಾಗಿವೆ. ನೆಕ್ಸ್ಟ್ ಕ್ವಶನ್, ಹಸಿರು ಮನೆಯ ಪರಿಣಾಮಕ್ಕೆ ಕಾರಣಗಳು, ಪರಿಣಾಮಗಳು ಮತ್ತು ಪರಿಹಾರೋಪಾಯ ಕ್ರಮಗಳನ್ನು ತಿಳಿಸ್ರಿ ಅಂತ ಹೇಳ್ಯಾರ. ಪೀಠಿಕೆ: ಹಸಿರು ಮನೆ ಪರಿಣಾಮವನ್ನು ಆಂಗ್ಲ ಭಾಷೆಯಲ್ಲಿ ಗ್ರೀನ್ ಹೌಸ್ ಎಫೆಕ್ಟ್ ಎನ್ನುವರು. ಹೂಗಿಡಗಳನ್ನು ವಿಶೇಷವಾಗಿ ಬೆಳೆಸಲು ಗಾಜು ಅಥವಾ ಪಾರದರ್ಶಕವಾದ ಪ್ಲಾಸ್ಟಿಕ್ ಹಾಳೆ ಹೊದಿಸಿರುತ್ತಾರೆ. ಸೂರ್ಯನ ಬೆಳಕು ಗಾಜಿನ ಮೇಲ್ಛಾವಣಿಯ ಮೂಲಕ ಸುಲಭವಾಗಿ ಪ್ರವೇಶಿಸುವುದರಿಂದ ಉಷ್ಣತೆ ಹೆಚ್ಚಾಗುತ್ತದೆ. ಆಗ ಹಸಿರುಮನೆಯಲ್ಲಿ ವಸ್ತುಗಳಿಂದ ಪ್ರತಿಫಲನಗೊಳ್ಳುವ ಶಾಖ ವಿಕಿರಣಗಳು ಹೊರಹೋಗದಂತೆ ಮೇಲ್ಛಾವಣಿಯ ಗಾಜು ತಡೆಯುತ್ತದೆ. ಈ ರೀತಿಯಾಗಿ ಹೆಚ್ಚಿನ ಶಾಖ ಸಂಗ್ರಹವಾಗುವುದನ್ನು ಹಸಿರುಮನೆಯ ಪರಿಣಾಮ ಎನ್ನುವರು. ಹಸಿರುಮನೆ ಪರಿಣಾಮದ ಕಾರಣಗಳು. ಮೊದಲನೇ ಪಾಯಿಂಟು, ಇಂಗಾಲದ ಡೈಆಕ್ಸೈಡ್. ಕೈಗಾರಿಕಾ ಅಭಿವೃದ್ಧಿ, ಶಾಖೋತ್ಪನ್ನ ವಿದ್ಯುತ್ ಘಟಕಗಳು ಹಾಗೂ ವಾಹನಗಳ ಸಂಖ್ಯೆಗಳ ಹೆಚ್ಚಳದಿಂದಾಗಿ ಇಂಗಾಲದ ಡೈಆಕ್ಸೈಡನ ಪ್ರಮಾಣವು ಗಣನೀಯವಾಗಿ ಹೆಚ್ಚಾಗುತ್ತದೆ. ಅರಣ್ಯನಾಶ, ಜೈವಿಕ ಇಂಧನಗಳ ಬಳಕೆಯಿಂದಲೂ ಕೂಡ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಅಧಿಕವಾಗುತ್ತದೆ. Next one methane. Methane ಅನಿಲವು ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗಿದೆ. ಹೇಗೆಂದರೆ ಕಲ್ಲಿದ್ದಲು, ನೈಸರ್ಗಿಕ ಅನಿಲಗಳು, ತೈಲ ತಯಾರಿಕೆ ಹಾಗೂ ಸಾಗಾಣಿಕೆ ಇತ್ಯಾದಿಗಳಲ್ಲಿ ಮೀಥೇನ್ ಅನಿಲದ ಬಿಡುಗಡೆ ಅಧಿಕವಾಗುತ್ತದೆ. ನೈಟ್ರಸ್ ಆಕ್ಸೈಡ್, ಜೈವಿಕ ಇಂಧನಗಳ ಬಳಕೆಯಲ್ಲಿ ಬಿಡುಗಡೆಯಾಗುವ ನೈಟ್ರಸ್ ಆಕ್ಸೈಡ್ ಕೂಡ ಭೂಮಿಯ ತಾಪವನ್ನು ಹೆಚ್ಚಿಸುತ್ತದೆ. ಹೈಡ್ರೋಕ್ಲೋರೋಫ್ಲೋರೋಕಾರ್ಬನ್, ವಿವಿಧ ವಸ್ತುಗಳ ತಯಾರಿಕೆಯಲ್ಲಿ ಬಳಸಲ್ಪಡುವ ಹೈಡ್ರೋಕ್ಲೋರೋಫ್ಲೋರೋಕಾರ್ಬನ್ನಿಂದ ಭೂತಾಪ ಹೆಚ್ಚಾಗುತ್ತದೆ, ಭೂಮಿಯ ತಾಪ ಅಧಿಕಗೊಳ್ಳುತ್ತದೆ. ರಾಸಾಯನಿಕಗಳು, ವಿವಿಧ ರೀತಿಯ ರಾಸಾಯನಿಕಗಳು ಸಹ ಹಸಿರುಮನೆಯ ಪರಿಣಾಮಕ್ಕೆ ಕಾರಣವಾಗುತ್ತವೆ. ಹೆಚ್ಚುತ್ತಿರುವ ಜನಸಂಖ್ಯೆ, ಇದು ಪರೋಕ್ಷವಾಗಿ ಹಸಿರುಮನೆಗೆ ಕಾರಣವಾಗಿದೆ.
ನೀರಿನ ಆವಿಯಾಗುವಿಕೆ. ನೀರಿನ ಆವಿಯಾಗುವಿಕೆಯು ಭೂತಾಪಕ್ಕೆ ಅಥವಾ ಹಸಿರುಮನೆಯ ಪರಿಣಾಮಕ್ಕೆ ಕಾರಣವಾಗುತ್ತದೆ. ಹಸಿರುಮನೆ ಪರಿಣಾಮದ ಪರಿಣಾಮಗಳು. ಮೊದಲನೇದಾಗಿ ವಾತಾವರಣದ ಮೇಲೆ ಪ್ರತಿಕೂಲ ಪರಿಣಾಮ ಉಂಟು ಮಾಡುತ್ತದೆ. ಈ ಹಸಿರುಮನೆ ಪರಿಣಾಮ ಏನು ಮಾಡುತ್ತೆ? ವಾತಾವರಣದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಉಂಟು ಮಾಡುತ್ತಾ ಪ್ರತಿಕೂಲವಾದಂಥ ಪರಿಣಾಮವನ್ನು ಬೀರ್ತೈತಿ. ಮಳೆಯ ಮಾದರಿಯಲ್ಲಿ ಬದಲಾವಣೆ ಆಗ್ತೈತಿ. ಮಳೆಗಾಲದಾಗ ಮಳೆ ಆಗಂಗಿಲ್ಲ, ಚಳಿಗಾಲದಾಗ ಮಳೆ ಆಗೋದು, ಬೇಸಿಗೆಗೆ ಮಳೆ ಆಗೋದು, ಹೀಗೆ ಮಳೆಯ ಮಾದರಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಉಂಟಾಕವು. ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಉಂಟಾಕವು. ಈ ಹಸಿರು ಮನೆ ಪರಿಣಾಮದಿಂದ ಏನಾಗುತ್ತೆ? ತಾಪಮಾನ ಹೆಚ್ಚಾಗುತ್ತೆ. ತಾಪಮಾನ ಹೆಚ್ಚಾಗಿ ಮಾನವನ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಜೀವಿಗಳ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ಅರಣ್ಯ ಸಂಪತ್ತು ವಿನಾಶದ ಅಂಚಿಗೆ ತಲುಪುತ್ತದೆ. ಭೂಮಿಯ ಉಷ್ಣತೆ ಅಥವಾ ಶಾಖ ಹೆಚ್ಚಾಗುತ್ತದೆ. ಈ ಹಸಿರು ಮನೆ ಪರಿಣಾಮದಿಂದ ಭೂಮಿಯ ತಾಪಮಾನ ಹೆಚ್ಚಾಗುತ್ತೆ. ಸಮುದ್ರದ ಮಟ್ಟ ಏರಿಕೆಯಾಗುತ್ತದೆ. ಸಮುದ್ರದ ಮಟ್ಟ ಕೂಡ ಏರಿಕೆಯಾಗುತ್ತೆ. ಎಂಟನೇ ಪಾಯಿಂಟು, ಹಿಮ ಅಥವಾ ಮಂಜುಗಡ್ಡೆ ಕರಗುತ್ತದೆ. ನೆಕ್ಸ್ಟು ಹಸಿರು ಮನೆ ಪರಿಣಾಮದ ನಿಯಂತ್ರಣ ಕ್ರಮಗಳು. ಹೆಂಗೆ ನಿಯಂತ್ರಿಸಬಹುದು ನಾವು ಈ ಹಸಿರು ಮನೆ ಪರಿಣಾಮವನ್ನು? ಹೆಚ್ಚು ಹೆಚ್ಚು ಅರಣ್ಯ ಪ್ರದೇಶಗಳನ್ನು ಬೆಳೆಸುವುದರ ಮೂಲಕ ಭೂತಾಪ ಅಥವಾ ಹಸಿರು ಮನೆ ಪರಿಣಾಮವನ್ನು ಕಡಿಮೆ ಮಾಡಬಹುದು. ಗಿಡ ಮರಗಳನ್ನು ಹೆಚ್ಚಿಗೆ ಬೆಳೆಸಬೇಕು. ಎರಡನೇ ಪಾಯಿಂಟು, ಜೈವಿಕ ಇಂಧನದ ಬಳಕೆಯನ್ನು ನಿಲ್ಲಿಸುವುದು ಹಾಗೂ ಸುಧಾರಿತ ಇಂಧನ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳುವುದು. ಜೈವಿಕ ಇಂಧನದ ಬಳಕೆಯನ್ನು ಕಡಿಮೆ ಮಾಡಬೇಕು, ಸುಧಾರಿತ ಇಂಧನವನ್ನು ಬಳಸಬೇಕು. ಸುಧಾರಿತ ಇಂಧನಗಳಂದ್ರೆ ಸಿ ಎನ್ ಜಿಯನ್ನು ಬಳಸಬೇಕ್ರಿ. ನೆಕ್ಸ್ಟ್, ಕೈಗಾರಿಕೆಗಳಿಂದ ಹೊರಬರುತ್ತಿರುವ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣವನ್ನು ಹತೋಟಿಯಲ್ಲಿಡುವುದು. ನಾಲ್ಕನೇ ಪಾಯಿಂಟು, ಕಾನೂನಿನ ಮೂಲಕವೇ ಪರಿಸರ ರಕ್ಷಣೆಯ ಕಾರ್ಯ ಜರುಗಬೇಕು. ಕಠಿಣವಾದ ಕಾನೂನುಗಳನ್ನು ಜಾರಿಗೆ ತರದೇ ಹೋದ್ರೆ ಪರಿಸರ ರಕ್ಷಣೆಯ ಕಾರ್ಯ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೇಕ್ರಿ? ಕಾನೂನಿನ ಮೂಲಕವೇ ಪರಿಸರವನ್ನು ರಕ್ಷಣೆ ಮಾಡಬೇಕು. ಕೈಗಾರಿಕೆಗಳಿಂದ ಹೊರಬರುವ ತ್ಯಾಜ್ಯ ವಸ್ತುಗಳನ್ನು ಸೂಕ್ತ ರೀತಿಯಲ್ಲಿ ಸಂಸ್ಕರಿಸುವುದರ ಮೂಲಕ ನಾಶಗೊಳಿಸಬೇಕು. ಅವುಗಳನ್ನ ಪರಿಸರಕ್ಕೆ ಹಾಕೋದು ಹಾಕಬಾರ್ದು ನೇರವಾಗಿ, ಅವನ್ನೇನು ಮಾಡ್ಬೇಕು? ಸಂಸ್ಕರಿಸಬೇಕು, ಸೂಕ್ತ ರೀತಿಯಲ್ಲಿ ಅದನ್ನು ನಾಶಗೊಳಿಸಬೇಕು. ಪ್ರತಿಯೊಂದು ರಾಷ್ಟ್ರವೂ ಕೂಡ ಅರಣ್ಯ ನೀತಿಯಂತಹ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಬೇಕು. ಅರಣ್ಯ ರಕ್ಷಣೆಗೆ ಸಂಬಂಧಪಟ್ಟಂತೆ ಅರಣ್ಯ ನೀತಿಯನ್ನು ಅನುಷ್ಠಾನಗೊಳಿಸಬೇಕು ಪ್ರತಿಯೊಂದು ರಾಷ್ಟ್ರವೂ ಕೂಡ. ಜನರಲ್ಲಿ ಪರಿಸರ ರಕ್ಷಣೆಯ ಮನೋಭಾವನೆಯನ್ನು ಬೆಳೆಸಬೇಕು. ನೆಕ್ಸ್ಟ್ ಒನ್ನು, ಶಾಲಾ ಕಾಲೇಜುಗಳ ಶಿಕ್ಷಣದ ಮಟ್ಟದಲ್ಲಿ ಪರಿಸರ ಶಿಕ್ಷಣವನ್ನು ನೀಡಬೇಕು. ಒಂಬತ್ತನೇ ಪಾಯಿಂಟು, ಜನರಲ್ಲಿ ಪರಿಸರದ ಪ್ರಜ್ಞೆಯನ್ನು ಬೆಳೆಸಬೇಕು. ಇದನ್ನೆಲ್ಲ ನಾವೇನಾದರೂ ಮಾಡಿದ್ರೆ ಹಸಿರು ಮನೆಯ ಪರಿಣಾಮ ಏನಾಗುತ್ತೆ? ನಿಯಂತ್ರಣಗೊಳ್ಳುತ್ತಾ ಒಂದು ಸುಂದರವಾದ ಚಂದವಾದ ಪರಿಸರ ನಿರ್ಮಾಣವಾಗುತ್ತದೆ.